ದುನಿಯಾ ವಿಜಯ್ ಎಲ್ಲಾರು ನಮ್ಗೆ ತುಂಬಾ ಪರಿಚಯ ಇದ್ದಾರೆ. ಅವ್ರ ಸಂಘದ ಅಧ್ಯಕ್ಷರು ನಾವು ಅಂತ ಎಲ್ಲ ಹೇಳಿ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗಿ ಎಲ್ಲಾನು ಸುಮ್ನೆ ಪರಿಚಯ ಮಾಡಿಸಿ ಅವ್ರನ್ನೆಲ್ಲಾನು ನಮ್ಗೆ ಆ ಪರಿಚಯ ಇದೆ, ಈ ಪರಿಚಯ ಇದೆ, ದೊಡ್ಡ ದೊಡ್ಡವರೆಲ್ಲ ನಮಗ್ ಗೊತ್ತು ಅಂತ ಹೇಳಿ ತುಂಬಾ ಮೋಸ ಮಾಡಿದ್ದಾನೆ ಸರ್. ಸರ್, ಸೈಟ್ ಅದು ಲ್ಯಾಂಡ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ ನಾನು, ಮತ್ತೆ ಅದು ಇದು ಮಾಡ್ತಿದ್ದೀನಿ ಅಂತ ಬೇರೆ ಬೇರೆ ತರ ಬಿಸ್ನೆಸ್ಗಳೆಲ್ಲ ತೋರಿಸಿ ಮೋಸ ಮಾಡಿದ್ದಾನೆ.
ಎಷ್ಟು?
1.5 ಕೋಟಿ ಸುಮಾರು ಆಗಿದೆ ಸರ್. ಎಲ್ಲ ನಮ್ದು, ನಮ್ಮ ಹೆಣ್ಮಕ್ಳದು ಟೋಟಲ್ ಎಲ್ಲಾನು ಸಂಸಾರಗಳೆಲ್ಲ ರೋಡ್ ಬರ್ತಾ ಇದೆ ಸರ್. ಇವತ್ತು ಎಲ್ರೂನು ಇವತ್ತು ಸಾಯೋ ಪರಿಸ್ಥಿತಿಲಿ ಇದೀವಿ. ಮಕ್ಳು ಮರಿನ್ ಬಿಟ್ಟು ಸಾಯೋದೊಂದೇ ಬಾಕಿ. ಸುಮಾರು 2 ಮದ್ವೆ ನಿಂತೋಗಿದೆ ಸರ್ ಇದೇ ವಿಷಯಕ್ಕೆ. ಸರ್, ಸೈಟ್ಗಳು ಕಡಿಮೆ ಬೆಲೆಗೆ ಕೊಡಿಸ್ತೀನಿ ಅಂತ ಹೇಳಿ. ದೊಡ್ಡಬಳ್ಳಾಪುರ ಹತ್ರ ಆದ್ರಿಪುರ, ಬೆಳವಂಗ್ಲ ರೂಟು.
ಹೋಗಿ ನೋಡಿದಿರಾ ನೀವು?
ನಮ್ಮ ಮನೆಯವ್ರು ಹೋಗಿದ್ ನೋಡಿದ್ದಾರೆ. ಅವ್ನ್ ಸುಮಾರು ಒಂದ್ 2 ವರ್ಷದಿಂದ ಪರಿಚಯ ಇದೇ ಊರವನವನು. ಅವ್ರು ಯಾರೋ ಶ್ರೀರಾಮ್ಪುರದಲ್ಲಿ ಇಂದ ಬಂದಿರೋದಂತೆ, ನಮಗ್ ಗೊತ್ತಿಲ್ಲ ಸರ್. ಅವನು ನಾವು ನೋಡಿರೋದೇ 2-3 ವರ್ಷದಿಂದ. DSS ಆಫೀಸಿಗೆ ಬರ್ತಾ ಇದ್ದ. ಅಲ್ಲಿ ನಮ್ BJP ಲೀಡರ್ದು ಒಬ್ರದ್ದು ಇತ್ತು DSS office, Venkatarama ಅನ್ಬಿಟ್ಟು, ಅವ್ನ ಆಫೀಸಿಗೆ ಬರ್ತಿದ್ದ. ಹಂಗಾಗಿ ನನ್ ಮಗನ್ ಪರಿಚಯ ಅವನು. 2 ವರ್ಷದಿಂದ ನಮ್ಗ್ ದುಡ್ಡು ಕೊಡೋದು ಇಸ್ಕೊಳ್ಳೋದು ಮಾಡ್ದ ಅವನು. ಅದಾದ್ಮೇಲೆ 1 ವರ್ಷದಿಂದ ಸೈಟ್ಗಳು ಕೊಡ್ತೀನಿ ಅಂತ ನಾಟಕ ಸ್ಟಾರ್ಟ್ ಮಾಡ್ದ. 24 ಆಗಸ್ಟ್ ಜೂನ್ ಜುಲೈ ಇಂದ ಸರ್ ಅವ್ನು ಮಾಡಿದ್ದು. ದುನಿಯಾ ವಿಜಯ್ ಅಧ್ಯಕ್ಷ ಸಂಘದ ಅಧ್ಯಕ್ಷ ಅಂತ ಹೇಳಿದ ನಮ್ಗೆ.